ಎಲ್ಲರಿಗೂ ಶುಭೋದಯ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ನೋದು ನನ್ನ ಭಾವನೆ. ನಾನು ಕೂಡ ಆರಾಮಾಗಿದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ, ನೋಡ್ಬಿಟ್ಟು ಹಂಗ ಹಾಕೋಬೇಡ್ರಿ. ಲೈಕ್ಸ್ ಕೊಡ್ರಿ, ಶೇರ್ ಮಾಡ್ರಿ, ಹಂಗ ಕಮೆಂಟ್ ಮಾಡ್ರಿ. ಹೊಸ ಯಾರು ನಮ್ಮ ಚಾನಲ್ ನೋಡಕತ್ರಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. sotugeddavalu ಈ ಕತೆಗೆ ಎಲ್ಲರೂ ಸಪೋರ್ಟ್ ಮಾಡಕತ್ತೀರಿ, ಇನ್ನೂ ಹೆಚ್ಚಿನ ಸಪೋರ್ಟ್ ಮಾಡ್ರಿ ಅಂತ ಹೇಳಿ ಕೇಳ್ಕೊತೀನಿ ರೀ. ಒಳ್ಳೆ ಒಳ್ಳೆ ಕಮೆಂಟ್ ಹಾಕಿರಿ, ಚಂದ ಬರಾಕತೈತಿ ಕತೆ ಅಂತ ಹೇಳಿ. ನಂಗೂ ಭಾಳ ಖುಷಿ ಆಗುತ್ತೆ ನಿಮ್ಮ ಕಮೆಂಟ್ಗಳನ್ನು ನೋಡಿ. ಒಂದೊಂದ್ಸತಿ ಕಮೆಂಟಿಗೆ ರಿಪ್ಲೈ ಮಾಡೋಕ್ಕಾಗಂಗಿಲ್ಲ, ಭಾಳ ಮಾತಾಡೋಕೆ ಹೋಗಂಗಿಲ್ಲ. ಕತೆ ಶುರು ಮಾಡೋಣ ಬರ್ರಿ. ಯಮ್ಮ, ನೀ ಯಾಕೆ ಹಿಂಡಿ ಅರೇಕತ್ತಿ? ಸರಿ, ನಾ ಅರೆಯಂಗಿಲ್ಲ ಹಿಂಡಿನ.
ಯವ್ವ, ಒಬ್ಬಾಕೆ ಏಟಂತ ಮಾಡ್ಕೊಂತಿ, ಸುಮ್ ಕುಂದ್ರು. ಹ್ಞೂ, ನಾ ಎಲ್ಲ ಮಾಡ್ತೀನಂತ. ಅದು ಟಮಾಟಿ ಕಾಯಿ ಸುಡ್ತಾನ ನೋಡು, ಹಾಕ್ಬಿಡು ಹಿಂಡಿ ಕಲ್ಲಾಗ. ಬಡ ಬಡ ಹರಿದು ಬಿಡ್ತೀನಿ. ನಿಮ್ಮ ಮಾವಗ ಭಾಳ ಇಷ್ಟ ಟಮಾಟಕಾಯಿ ಹಿಂಡಿ ಅಂದ್ರ.
ಯಾಕ ಈ ಕೆಲಸ ನಾ ಮಾಡ್ತಿದ್ದಿಲ್ಲ, ಒಟ್ಟ ಏನಾದ್ರೂ ಒಂದು ಮಾಡಬೇಕಲ್ಲ.
ಅಂದಂಗ ಇವನ್ ಯಾಕೆ ತಾಲಿ ಪಟ್ಟಿ ಮಾಡ್ಕೊಂತ ಕುಂತಿ? ಹಾಂ, ಏನು ತೂಸ ಶಟ್ಟುತ್ತಾರ ಮನ್ಯಾಗ? ತನ್ನಗ ದಪ ದಪ ರೊಟ್ಟಿ ಬಡದು ಒಗಿಬೇಕಿಲ್ಲ. ಈಗ ಮುಂಜಾನೆ ಎದ್ದು ಇವನ್ ಮಾಡ್ಕೊಂತ ಕುಂದ್ರು ಮತ್ತೆ ಒಂದು ಪುಟ್ಟಿ ರೊಟ್ಟಿ ಬಡಿಯಾಕಸ್ತಾಳಕಿ ನಿಮ್ಮ ಅತ್ತಿ.
ನಿನ್ ಕೈ ಹರ್ಕೊಂಡ್ ಬೀಳ್ತಾವನ್ ಬಿಡಿ ಅಮ್ಮ. ಕೆಲಸ ಮಾಡಿದ್ರ ಪಾರ್ ಹೇಳಿಲ್ಲ, ಇಲ್ಲ ತಾಲಿಪಟ್ಟಿ ಚಲೋ ಹಾಕ ನೋಡ್ಲಿ ನಾ ಮಾಡಿದ್ದೆ ಅಂತ ಅಂದ್ಲ. ಅದಕ್ಕೆ ನನಗೂ ಮಾಡ್ಬೇಕನ್ನಿಸ್ತು, ಮಾಡಿದ್ನಿ ಅಮ್ಮ.
ಕಾವೇರಿ, ನಂಗೆ ಹೊಟ್ಟೆ ಹಸ್ತತಿ, ನಾಷ್ಟ ಹಾಕ್ಕೊಡು.
ಕಷ್ಟಕ್ಕೆ ಕರಿಯಂಗಿಲ್ಲ, ಊಟಕ್ಕೆ ಮಾತ್ರ ನೆನಪಾರುವಂಗಿಲ್ಲ.
ಸರಿ, ಈಗ ಮಾಡಾಕತ್ತೀನಿ. ಇದನ್ನ ಹೋಗಿ ಆಕಳಿ ತಿನ್ನಿಸಿ ಬರ್ತೀನಿ, ಇನ್ನೊಂದು ಮಾಡ್ಕೊಡ್ತೀನಿ ಅಂತ ನಿನಗೆ.
ಮನ್ಯಾಗ ಖಾಲಿನೇ ಇರ್ತಿ, ಲಗುನ ಎದ್ದು ಮಾಡೋಕ್ಕಾಗಂಗಿಲ್ಲೇನು? ನಾನು ಕಾಲೇಜ್ಗೆ ಹೋಗ್ಬೇಕು.
ಅಷ್ಟಿದ್ದ ನಿಮ್ಮ ಅವ್ವನ ಕೈಲೇ ಮಾಡ್ಕೊಂಡ್ ತಿನ್ಬೇಕಿಲ್ಲ, ನನ್ನ ಮೊಮ್ಮಗಳಿಗೆ ಟಬರ್ ಮಾಡಕತ್ತೀಯನ?
ಹ್ಞೂ, ಈಕೇನು ಪುಗ್ಸೆಟ್ಟಿ ಕುಂತ್ಕೊಂಡು ತಿನ್ನೋದನ? ಈಕೆ ಎದಕ್ಕದ? ಹ್ಞೂ, ಈಕೆ ಮಾಡ್ಬೇಕು. ನಮ್ಮವ್ವ ಯಾಕೆ ಕೆಲಸ ಮಾಡ್ತಾಳ? ಈಕೆ ಇರುಕಲಿ.
ಯಾಕೆ ಲೋ ಬಾಡ್ಯಾ, ನನ್ನ ಮೊಮ್ಮಗಳನ್ನ ಕೊಂಡ್ಕೊಂಡ್ ಬಂದಿರನ? ನಿಮ್ಮ ಮನೆ ಪುಗ್ಸೆಟ್ಟಿ ತಿನ್ನಂಗಿಲ್ಲ. ಮುಂಜಾನೆ ಹಿಡ್ದ ಸಂಜೆ ಮಠ ಆಕಿ ಕೈಯಿಂದ ತಿಂತೀರಿ. ಬೇಸ್ ಬೇಸ್ ಹಾಕಳಲ್ಲ, ಒಂದೊಂದು ಪುಟ್ಟಿ ತಿಂತೀರಿ.
ಯಾಕೇನು ಪುಗ್ಸೆಟ್ಟಿ ಮಾಡಿ ಹಾಕಳನ? ಹಾಂ, ನಮ್ಮ ಮನ್ಯಾಗ ಒಂದು ರೊಟ್ಟಿ ತಿಂತಾಳ ಅಂತೇಳಿ ಮಾಡಿ ಹಾಕಳ. ಈಕೆ ಬೇಕಿ ಆಕಿನ ವಹಿಸ್ಕೊಂಡ್ ಬಂದ್ಬಿಡ್ತಾಳ.
ಉಮೇಶ, ದೊಡ್ಡರು ಸಣ್ಣರು ಅನ್ನೋದು ನೋಡ್ಕೊಂಡು ಮಾತಾಡಕಲ್ಲಿ. ಯಾರಿಗೆ ಮಾತಾಡಕತ್ತೀನಿ ಏನು ಎತ್ತ ಅಂತೇಳಿ ಅಮ್ಮಗೆ ಹಂಗನ ಇದ್ರ ಇದ್ರ ಮಾತಾಡೋದು.
ಇದನ್ನೆಲ್ಲ ಹೇಳಾಕ ನೀ ಯಾರು? ಬಂದ್ಬಿಟ್ಲು. ಹಾಂ, ದೊಡ್ಡ ಸ್ಥಾನ ಮಾಡ್ಕೊಂಡು ಲವ್ ಲಗು ನಾಷ್ಟ ಹಾಕಿ ಕೊಡು.
ನೋಡ ಇವ್ನ್ ಟಬರ್ ಎಟ್ಟೈತಿ ಇವಂದು. ಏ ಕಾವೇರಿ, ಮಾಡ್ಕೊಡ್ಬೇಡ ಅಲ್ಲಿ, ಇವತ್ತು ಏನ್ ಮಾಡ್ತಾನ ನೋಡೇ ಬಿಡೋನು. ತಾಯಿ ಅದಕ್ಕೆ ಚಂದನ್ ಪದ್ಧತಿ ಕಲ್ಸಿದ್ರ ಮಕ್ಳು ಕಲ್ಕೊಂತಿದ್ವು ಅನ್ನು. ಇವಕ್ಕೇನೇನು ಕಲ್ಸಿಲ್ಲ ನೋಡು, ಬರೇ ಹೆಡಿ ಗಂಟ್ಲೆ ತಿನ್ನೋದು, ಅಡ್ಡಾಡೋದು. ಅದೇನೋ ಕಾಲೇಜಿಗೆ ಹೊಕ್ಕಾನೋ, ಅದು ಏಟು ಓದಿ ಬಕ್ ಬರ್ಲೆ ಬೀಳ್ತಾನೋ. ಏನಾತು?
ನೋಡ್ಬೇಯವ್ವ, ಈ ಕಾವೇರಿಗೆ ನಾಷ್ಟ ಹಾಕಿ ಕೊಡ ಅಂದಿದ್ದಕ್ಕೆ ಬಾಯಿ ಬಂದಂಗೆ ಮಾತಾಡ್ತಾಳ ನೋಡಿ. ಈಕೆ ಅಮ್ಮನೂ ಆಕಿ ಪರವಾಗಿನ ಮಾತಾಡ್ತಾಳ. ಯವ್ವ, ಪುಗ್ಸೆಟ್ಟಿ ತಿಂದು ನನಗೆ ಬುದ್ಧಿವಾದ ಹೇಳಕ್ಕೆ ಬಂದಾಳ ನೋಡ್ಬೇ ಯವ್ವ ಈಕಿ. ಈಕಿ ನನಗೆ ಬುದ್ಧಿವಾದ ಹೇಳಕ್ಕೆ ಈಕೆ ಯಾರು?
ನೋಡಲಿ ನಿನ್ನ ಮಗ ಹೆಂಗ ಮಾತಾಡ್ತಾನ. ವಯಸ್ಸಿನ್ಯಾಗ ದೊಡ್ಡಕ್ಕಿದ ಕಾವೇರಿ ಅಕ್ಕ ಅಂತ ಕರಿಬೇಕಿಲ್ಲ. ಕಾವೇರಿ ಕಾವೇರಿ ಅಂತಾನ. ಏ ಹಲ್ ಕಟ್ಬಾಡೆ, ಬಾಯನ್ ಹಲ್ಲು ಉದ್ರ ಸಂಜೆನ ಕಾವೇರಿ ಅಕ್ಕ ಅನ್ಬೇಕು. ಆಕಿ ಕೈಯನ್ ತಿಂತಿ ಇಲ್ಲ, ಹಂಗೆಲ್ಲ ಮಾತಾಡಬಾರ್ದು. ಇನ್ ಮ್ಯಾಗಿದ್ದ ಅಕ್ಕ ಅಂತ ಕರಿ.
ತಾನು ಹೇಳ್ಕೊಟ್ಟಳ ಅಕ್ಕ ಅನ್ಬೇಡ್ರಿ ಈಕಿಗೆ ಅಂತೇಳಿ, ಈಗ ನೋಡಿದ್ರೆ ಅಕ್ಕ ಅನ್ನಂತ.
ನೋಡ್ಬೇ, ನನ್ನ ಕಾಲೇಜಿಗೆ ಹೊತ್ತಾಗೈತಿ. ಹಾಂ, ಲಘುನ ಮಾಡ್ಕೊಡ ಅಂದ್ರೆ ಮಾಡ್ಕೊಡವಳ. ಈಕೆ ಏನು ಮಾಡ್ತಾಳ ಮನ್ಯಾಗ ಕುಂತ್ಕೊಂಡು?
ಮಿನಿ ಹೆರದ ಕಣ್ಣಿ ಮಾಡ್ತಾಳ ನೋಡ್ಲಾ? ಹಾ ನೋಡ ಹೆಂಗ್ ಮಾತಾಡ್ತಾನ ನೋಡಲಿ. ಸುಮ್ಮನೆ ಅದಿಯಲ್ಲ, ನಿಂತ ನಾಲ್ಕು ನಿಗಸ್. ಈಗ ಎದ್ದು ಓಡಿ ಬಂದಾನ ತಿನ್ನಾಕ. ತಾದ್ರ ಆ ಹೊತ್ತು ನೆತ್ತಿ ಮ್ಯಾ ಬರೋವರೆಗೂ ಮಕ್ಕೊಂತಾನ. ಮಕ್ಕೊಂದು ಎದ್ದು ಮಕ ತಕೊಂಡವನ ಓಡಿ ಬಂದು ನಾಷ್ಟ ಕೊಡ್ರಿ ಅಂತ ಬಂದ ನೋಡು, ಕಾಲೇಜ್ ಹೊತ್ತಾತಂತ. ಹಂಗತಿ ಇದ್ದವ ಲಗುನಿ ಹೇಳ್ಬೇಕಿತ್ತು.
ನೋಡ್ಬೇ ಯವ್ವ, ಈ ಮುದುಕಿ ಹೆಂಗೆ ಮಾತಾಡ್ತೈತಿ.
ಬಾಯನ್ ಹಲ್ಲ ಉದುರ್ಸಿನಿ. ಹಾ ಅಮ್ಮಕ್ಕಿ ಏನು ಮಾತಾಡಿದ್ರೆ ಏನಾತ, ನೀ ಚಂದಾಗಿರಾಕಲಿ. ಅಯ್ಯ ತಾಲಿಪಟ್ಟಿ ಮಾಡಕತ್ತಿ ನೀವು? ನಾ ಮಾಡ್ತೀನಿ ಬಾಬಿ.
ಇಲ್ಲ ಐತಿ, ನಾನು ಮಾಡ್ತೀನಂತ.
ಅಯ್ಯೋ, ನನ್ನ ಮೊಮ್ಮಗಳಿಗೆ ಬುದ್ಧಿನೇ ಇಲ್ಲ. ಈಕಿದ ಏನ ಹರ್ಕತೈತಿ, ಅದಕ್ಕೆ ಈಕಿ ನಾ ಮಾಡ್ತೀನಿ ಕೆಲಸ ಅನ್ನಕತ್ತಾಳೆ. 2-3 ದಿನದ ಹೊತ್ತಾತು ನೋಡಕತ್ತೀನಿ. ಏನಿರ್ಬೇಕು ನನ್ನ ಮೊಮ್ಮಗಳು. ಆ ನಮ್ಮನೆ ಕಿಡಿ ಕಿಡಿ ಕಾರ್ತಿದ್ಲು, ಹಲ್ಲು ಮುಸಿತಿದ್ಲು ನನ್ನ ಮೊಮ್ಮಗಳು ನೋಡಿದ್ರ. ಈಗ ನನ್ನ ಮೊಮ್ಮಗಳ ಪರವಾಗಿ ಮಾತಾಡಕತ್ತಾಳ ಅಂದ್ರೆ ಏನೋ ಒಂದು ಐತಿ. ಇದು ನನ್ನ ಮೊಮ್ಮಗಳು ಆತಿದ್ದಾಗ ಮಾಡಿಸ್ಕೊಂಡು ಸುಮ್ ಬಿಡೋದಲ್ಲ, ಇದು ನಾ ಮಾಡ್ತೀನಿ ಅಂತತಿ. ಇಲ್ಲಿ ಹೇಳವ್ವ, ನಾ ಎಲ್ಲ ಮಾಡ್ತೀನಿ ಸರಿ. ಅಯ್ಯೋ ಕಾವೇರಿ, ನಿಮ್ಮ ಮಾತು ಇಟ್ಟು ಹೇಳಕತ್ತತಿ ಹೇಳು, ಮಾಡ್ತಾಳಂತ.
ಹ್ಞೂ ಸರಿ ಅತ್ತಿ.
ಈ ಮುದುಕಿ ನಡು ಅಡ್ಡ ಬಾಯಿ ಹಾಕ್ತು. ಬೇಕಿತ್ತ ನನಗೆ? ಈಗಿನ ನೋಡಿ ಹಡಿಬಿಟ್ಟಿನ. ಮಾಡಿ ಬಾಯಿ ಎತ್ತಿ ಅಂತಂದ್ಲು. ಇರ್ಲಿ ಇರ್ಲಿ, ನಂದಟ್ ಕೆಲಸ ಆಗೋ ಮಟ ಮಾಡತೀನಿ.
ಈಗೇನು ನನ್ನ ನಾಷ್ಟ ಹಾಕಿ ಕೊಡ್ತೀರ ಏನಿಲ್ಲ?
ತಡಿ, ಹುಚ್ಚು ನಿಂದಿರ್ಲಾರ್ದ ಕುಣಿಯಾಕತ್ತಿ ಅಲ್ಲ, ಮಾಡಕತ್ತದ ಇಲ್ಲ, ತಡ್ಕೊಂಡಿಟ್ಟು. ಇನ್ನೂ ಹೊತ್ತಾಗಿಲ್ಲ ನಿನ್ನ ಕಾಲೇಜಕ್ಕ, ನೀ ಕುಂದರು. ಫಸ್ಟು ಕಾವೇರಕ್ಕಗ ಮಾಡ್ಕೊಡ್ತೀನಿ. ಪಾಪ ನೀನೇ ಚಂದ ಊಟ ಮಾಡಿಲ್ಲ, ಅದು ಹೊಟ್ಟೆ ನುಸಕತ್ತಂತ ಹಂಗ ಮಕ್ಕೊಂಡೈತಿ. ಮೊದ್ಲೇಕಾಕಿ ಮಾಡ್ಕೊಡ್ತೀನಿ, ಹಿಂದೆಗಡೆ ನೀನು ಮಾಡ್ಕೊಡ್ತೀನಿ ಅಂತ ತಡ್ಕೊ. ಅಲ್ಲ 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 ಅಲ್ಲ, ನನ್ನ ಮೊಮ್ಮಗಳಿಗೆ ಈಕಿ ಈಕಿ ಕೈಯಾರಿ ಮಾಡ್ಕೊಳಕತ್ತ ಅಂದ್ರೆ ಏನೋ ಒಂದು ಐತಿ.
ಇಲ್ಲಿ ಬಿಡಿ ಅತ್ತಿ, ನಾ ಹಿಂದೆಗಡೆ ತಿಂತೀನಂತ. ಮೊದಲೇ ಕುಮೇಶಿಗೆ ಹಾಕೊಡು.
ಏ ಸುಮ್ರು, ಅವನು ಇನ್ನು ಕಾಲೇಜ್ ಹೊತ್ತಾಗಿಲ್ಲ ಏನಿಲ್ಲ, ಹಂಗ ತೈ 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 ಕುಣಿಯಾಕತ್ತಾನ. ಇನ್ನು ಜಳಕಿಲ್ಲ ಜಾಪತ್ರಿ ಇಲ್ಲ. ಮಕ ತಕೊಂಡವನ ಹಂಗ ಓಡ್ ಬಂದಾನ. ಹೋಗ ಜಳಕ ಮಾಡ, ಹೋಗ ಜಳಕ ಮಾಡಿ ಕೂತಿನ ಕಲಿ.
ನನಕಿನ ಆಕಿನ ಹೆಚ್ಚಾದ್ಲನ? ಮೊದ್ಲೇಕ ಅಕ್ಕಿ ತಿನ್ನಿಸ್ತೇನ? ಹಾಂ, ನಂಗೆ ಯಾವುದು ಬೇಕಾಗಿಲ್ಲ, ಹೋಗು.
ಹೋಗ ಒಣ ದಿಮಾಕ ಮಾಡ್ತೇನ? ಹೊಟ್ಟೆ ಸಿತ್ತ ನೀನ ಬಂತಿದ್ದಿ, ಹೋಗ.
ಮೌಗೇನಂತೂ ಏಕದುಮ್ಕ ಬದ್ಲಾದ್ಲು. ಆ ಕಾವೇರಿ ನೋಡಿದ್ರೆ ಸಿಡಿಮಿಡಿ ಮಾಡ್ತಿದ್ಲು. ಈಗೇನು ಆಕಿನ ತಲೆ ಮ್ಯಾಗ ಹತ್ತಿ ಮೆರ್ಸಕತ್ತಾಳ.
ಯವ್ವ, ಇಷ್ಟುಕೊಂಡ ತಾಲಿಪಟ್ಟಿ ನಾನು ಬಡಿಬೇಕಾ? ಅಯ್ಯೋ, ಎಂತ ಚಂದ ಮಾಡಕತ್ತಿದ್ಲು, ಇದು ಬೇಕಾಗಿತ್ತ ನನಗೆ? ಹಂಗ ಇದಟ್ ಹಿಂಡಿ ಯಾರದು ಬಿಡು. ನನಗೂ ಹೊಟ್ಟೆ ಸತಿ, ನಾನು ತಿಂದು ಬಿಡ್ತಾನಂತ. ಹಂಗ ರೊಟ್ಟಿ ಹಂಚಿಟ್ಟು ಬಿಡು. ದಿನ ಕಾವೇರಿನ ಮಾಡ್ತಾಳ ಅಡಿಗೆನ, ಇವತ್ತೊಂದಿನ ನೀ ಮಾಡಿಬಿಡು.
ಹ್ಞೂ ಹಾಂ ಆತೈತಿ, ನಾನೇ ಮಾಡ್ತೀನಿ ತಗೋ.
ಕೆಬ್ಬನ ಕಾದಾಗನ ಬಡಿಬೇಕು. ಮಾಡಲಿ. ಇಟ್ಟು ದಿನ ನನ್ನ ಮೊಮ್ಮಗಳನ್ನ ಉರಿಸ್ಕೊಂತಿದ್ದಿ, ಈಗ ಮಾಡ್ತೀನಿ ನೋಡಿ ನಿನಗೆ. ಮಾಡಕತ್ತಿ, ನೀನು ಹೆಂಗೆ ಬಗ್ಗಿಸ್ಬೇಕು ಅನ್ನೋ ಗೊತ್ತೈತಿ, ಮಾಡು. ಏನೋ ಒಂದು ಆಸೆ ಐತಿ, ಅದಕ್ಕಿಟ್ಟೆಲ್ಲ ಹಾರಾಡಕತ್ತಿ.
ಇಷ್ಟಕೊಂಡ ರೊಕ್ಕ ಕೊಡಿಸಿಟ್ಟಿನಿ. ನಮ್ಮ ಮನ್ಯಾಗ ಹೇಳಿದ್ರನ ಮುಗಿದು ಹೋತು. ನಮ್ಮವ್ವ ಅದಕ್ಕೆ ತಾ ಇದಕ್ಕೆ ತಾ ಅದು ಆತ್ ಇದಾತ್ ಅಂತೇಳಿ ಬರೀ ಇದನ್ನ ಅಂತಿದ್ಲು. ಅದು ನಾ ದುಡ್ದಿದ್ದು ಇವ್ರಿಗೆ ಯಾಕೆ ಕೊಡಬೇಕು? ಹ್ಞೂ ನಾಳೆ ನಂದು ಯಾರ ಕೇಳ್ತಾರನ? ನಾನು ಮದುವೆ ಆಗಿಂದ ನಂಗೂ ಅದು ಬೇಕಾಗಿರುತ್ತೆ ಇದು ಬೇಕಾಗಿರುತ್ತೆ, ಆವಾಗೆಲ್ಲ ಇವನ್ನ ರೊಕ್ಕ ಬಳಸ್ಕೋಬೋದು. ಹಿಂಗೆ ತುಡುಗಿಲೆ ತೆಗೆದಿಟ್ಕೊಂತೀನಿ. ಅವು ಬ್ಯಾಂಕ್ ಅಕೌಂಟ್ನ್ಯಾಗ ಗಾವಂಗ ರೊಕ್ಕನೂ ಇರಬಾರ್ದು. ಆ ಹಲ್ಕಟ್ ಬಾಡೆ ಕೊಟ್ಟಿನಿ, ಆ ಹಲ್ಕಟ್ ಬಾಡ್ಯಾಗ ಇನ್ಯಾವ ರೊಕ್ಕ ಕೊಡ್ತಾನೆ ಏನು? ಬಂಗಾರ ಮಾಡಿಸ್ಕೋಬೇಕಂತೀನಿ, ಆದ್ರೆ ನಾನೊಬ್ಬಕ್ಕೆ ಹೋಗಿ ಹೆಂಗೆ ಮಾಡಿಸ್ಕೊಳಕ್ಕಾಗತ್ತೆ? ಆಗಂಗಿಲ್ಲ. ನೋಡೋಣ, ರೊಕ್ಕ ಅಂಕರು ತೆಗೆದು ತೆಗೆದು ಇಡ್ತೀನಿ.
ಅಕ್ಕ,
ನಿನ್ಗೆ ಎಷ್ಟು ಸಲ ಹೇಳೀನಿ ನನ್ನ ರೂಮ್ನಾಗ ಬರ್ಬೇಕಾದ್ರೆ ಹಂಗ ಬರಬೇಡ ಅಂತೇಳಿ.
ಯಾಕ ಏನಾತು? ನೀನು ಕೈ ಹಿಂದೆ ಮುಚ್ಚಿಟ್ಕೊಂಡಿಯಲ್ಲ, ಏನದು?
ನಿನ್ಗೆ ಯಾಕೆ ಬೇಕು? ಹೋಗ.
ಅಯ್ಯ ಹಂಗ್ಯಾಕೆ ಮಾಡ್ತಿ? ಅವ್ವ ಕರೆಯಕತ್ತಾಳ ನೋಡು ಬಾ.
ಬರ್ತೇನೆ ಅಂತ ಹೇಳೋಗ. ಕದ ಹಾಕಿದ್ದಿಲ್ಲ, ಹಂಗ ದಡಗ್ನ ಬಂದ ಬಿಡುದ.
ನಮ್ಮ ಅಕ್ಕ ಏನು ಮುಚ್ಚಿಟ್ಕೊಂಡ್ಲು? ಆ ಡಬ್ಬೆ ಏನಿರ್ಬೋದು?
ಹೋಗ, ಮತ್ತೆ ಯಾಕೆ ನಿಂತಿ ಇಲ್ಲೇ? ನಾ ಬರ್ತೇನೆ ಅಂತ ಹೇಳೋಗ. ಉಫ್, ಕದ ಹಾಕೊಂಡ್ ಕುಂಡಿರ್ಬೇಕಿಲ್ಲ ನಾನು ಅದ ಪೆದ್ದುಸು. ಏನು ತೆಗೆದಿಟ್ಬಿಡ್ತೀನಿ. ನಮ್ಮ ಒಂದೊಂದು ಏನು ಕತೆ ಏನ, ಬರೀ ಮೂರು ಹೊತ್ತು ರಾಣಿ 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 ಅಂತ ನಿಂತು ಬಿಡ್ತಾಳ. ಬರೀ ಈಕಿದ ಕೇಳೋದು, ತಮ್ಮಗದು ಇಲ್ಲ ತಮ್ಮಗಿದು ಇಲ್ಲ.
ಹೋದ್ಲ. ಆ ಡಬ್ಬೆ ಏನಿಟ್ಟಾಳ ನೋಡೇ ಬಿಡ್ತೀನಿ. ಹಾಂ, ನಮ್ಮ ಅಕ್ಕನ ಕಡೆ ಇಷ್ಟೊಂದು ರೊಕ್ಕ ಎಲ್ಲಿಂದ ಬಂದು? ಮೊನ್ನೆ ಅವ್ವ ನನ್ನ ಸಾಲಿ ರೊಕ್ಕ ಕೊಡ ಅಂದ್ರೆ ರೊಕ್ಕ ಕೊಡಲಿಲ್ಲ. ಹಾಂ, ಇಲ್ಲೇ ರೊಕ್ಕ ತೆಗೆದಿಟ್ಟಾಳ. ತಡಿ, ಅವನ ಮುಂದೆ ಹೇಳ್ತೀನಂತ. ಬೇಡ ಬೇಡ, ಅಕ್ಕ ಇದ್ದಾಗ ಹೇಳೋದು ಬೇಡ, ಕರ್ಕೊಂಬರ್ತೀನಿ ಹೋಗಿಕಿನ. ಯವ್ವ ಬಾಬೇನಿ ಇಲ್ಲಿ.
ಕೆಲಸ ತುಂಬ್ಯಾವು. ಎದು ಕರೆಕತಿ ಏನ್ ನಿಂದು?
ಅಕ್ಕ ಹೊರಗೋಗಿ ಹೇಳೋದಿಲ್ಲ.
ಮಲ್ಲವನ್ ಮನೆಗೆ ಮಜ್ಜಿಗೆ ತರ ಕಳ್ಸೀನಿ.
ಬಾ ಬಾ ಬೇ, ಈಗ ಬಾ, ನಾನು ನಿನಗೇನೋ ತೋರಿಸ್ಬೇಕು ಬಾ.
ಏನಪ್ಪ ನಿಮ್ದಂತೀನಿ ನಾನು. ನಡಿ, ಏನ್ ತೋರಿಸ್ತಿ? ಏನಿಟ್ಟಾಳಪ್ಪ ಅಂತದನ್ನ ನಿಮ್ಮಕ್ಕ?
ತಡಿ ಬೇ ಯವ್ವ, ನಾ ಎಲ್ಲ ತೋರಿಸ್ತೀನಿ, ನೀನಾಗ ಗಾಬಕ್ಕಿ ನೋಡು. ಯವ್ವ ನೋಡು ಬೇ, ಇಲ್ಲೇ ಅಕ್ಕನ ಹತ್ರ ಇಟ್ಕೊಂಡು ರೊಕ್ಕದವು.
ಹಾಂ, ಇಷ್ಟು ರೊಕ್ಕ ಎಲ್ಲಿದ್ದ ಬಂದು ಈಕಿಗೆ? ಹಾಂ,
ನೋಡ್ ಬೇ ಯವ್ವ, ಮೊನ್ನೆ ನನ್ನ ಫೀಸ್ ಕಟ್ಟಕ್ಕೆ ರೊಕ್ಕ ಇಲ್ಲ ಅಂತ ಎಷ್ಟು ಒದ್ದಾಡಿದಿ. ಈಗ ನೋಡು, ಅಕ್ಕ ತನ್ನ ಹತ್ರ ರೊಕ್ಕ ಇಟ್ಕೊಂಡು ಹೆಂಗೆ ನಾಟಕ ಆಡ್ತಾಳ, ಏನೂ ಇಲ್ಲ ಅಂತ ತೋರಿಸ್ಕೊಂತಾಳ.
ಇಷ್ಟೊಂದು ರೊಕ್ಕ ಎಲ್ಲಿಂದ ಬಂದು? ಅಲ್ಲ, ನಿಮ್ಮ ಅಪ್ಪರ ಆಕಿ ಕೈಯ ರೊಕ್ಕ ಕೊಡಂಗಿಲ್ಲ, ಇಷ್ಟು ರೊಕ್ಕ ನಮಗರ ಎಲ್ಲಿದ್ದ ಬರ್ಬೇಕಯ್ಯಪ್ಪ? ಎಲ್ಲಿ ಬಂದು ಕೇಳ್ತೇನೆ ತಡಿ, ಊರು ಮಾಣಿಗಡಿನ.
ಕೇಳ್ಬೇ ಯವ್ವ, ಆದ್ರೆ ನನ್ನ ಹೆಸರು ಹೇಳಕ್ ಹೋಗ್ಬೇಡ, ಮತ್ತು ನನ್ನ ಕೂಡ ಜಳ ತೆಗಿತಾಳ ಬೇಕಿ.
ಇಲ್ಲ ಕೇಳ್ತೇನೆ. ಹಾಂ, ಇವು ಎಲ್ಲಿ ಇದ್ದು ರೊಕ್ಕ? ಹಾಂ, ಎಲ್ಲಿಂದ ಬಂದು ಕೇಳ್ತೇನೆ ಸುಮಾರು. ಯವ್ವ, ಅಯ್ಯೋ ರೊಕ್ಕ ಡಬ್ಬಿ ನಮ್ಮವ್ಗ ಹೆಂಗೆ ಸಿಕ್ತು? ಹಾಂ, ಈಕೆ ಹೆಂಗೆ ಬಂತು ಒಂದ್ಲು? ನಮ್ಮ ಸಿದ್ದದನ್ಲ, ಸಿದ್ಧ ಗೊತ್ತು. ಇವನ ನೋಡಿ ಹೇಳ್ದಂಗ ನಾವು ಮುಂದೆ. ಅಯ್ಯಪ್ಪ, ಏನಂತ ಹೇಳಿ ಇವು ಎಲ್ಲಿದ್ದ ಬಂದು ಅಂತ ಕೇಳ್ತಾ. ರಾಣಿ, ಇಷ್ಟು ರೊಕ್ಕ ನಿನ್ನ ಹತ್ರ ಹೆಂಗೆ ಬಂದು? ಅದು ಅದು ಯವ್ವ. ಏ ಮಾನ್ಗಿಡಿ, ಎಲ್ಲಿದ್ದ ಬಂದು ಹೇಳ. ಮತ್ತೆ ಅಂಥದ್ದೇನಾರ ಹಲ್ಕಟ್ಗಿರಿ ಚಲೋ ಮಾಡಿ ಏನ? ಹಾಂ, ಎಲ್ಲಿದ್ದ ಬಂದು ಇಷ್ಟು ರೊಕ್ಕ? ನಿಮ್ಮಪ್ಪ 10 ರೂಪಾಯಿ ಕೊಡಂಗಿಲ್ಲ ನಿನ್ ಕೈಯಾಗ. ಹಾಂ, ಇಷ್ಟು ಕೊಂಡ ರೊಕ್ಕ ಎಲ್ಲಿಂದ ಬಂದು? ಅದು ಯವ್ವ, ಅದು ಪಾರಿ ಬೇ ಪಾರಿ ರೊಕ್ಕ ನೀ ಯಾಕೆ ಇಟ್ಕೊಂಡಿ? ಅಟ್ಟಕ್ಕೆ ಆಕಿ ಹತ್ರ ಇಷ್ಟಕೊಂಡ್ ರೊಕ್ಕ ಹೆಂಗ್ ಬರ್ತಾವ? ತಡಿ, ಈಗ ಆಕಿನ ಮನೆಗೆ ಹೋಗಿ ಕೇಳ್ತಾನಿ, ಯಾಕವ ನನ್ನ ಮಗಳ ಕೈಯಾಗ ಇಷ್ಟಕೊಂಡ ರೊಕ್ಕ ಹೆಂಗ್ ಕೊಟ್ಟಿ ನೀನಂತಿ? ಅಯ್ಯೋ ಬೇ, ಅವ್ರ ಮನೆಯನ್ನಾರ ತುಡ್ಗಿಲ್ಲ ನನ್ನ ಕೈಯಾಗ ಇಟ್ಕೊಂಡು ಕೊಟ್ಟಾಳ ಬೇ. ಹಾ, ಅವ್ರ ಮನೆಯನ್ನಾರ ತುಡ್ಗಿಲ್ಲ ನಿನ್ ಕೈಯಾಗ ಯಾಕೆ ಕೊಟ್ಲು? ಹೋಗಿ ಅವ್ರ ಓನ್ ಮುಂದೆ ಇದನ್ನ ಹಕೀಕತ್ ಹೊರಬೀಳಿಸ್ತೀನಿ. ಇಟ್ಟು ರೊಕ್ಕ ಆಕಿಗೆ ಹೆಂಗ್ ಬಂದು ಏನು ಎತ್ತ ಹಾಕಿ ಹೇಳ್ತೀನಿ ತಡಿ. ಅಯ್ಯೋ, ಕೇಳಿದ್ರ ಮುಗಿದು ಹೋತು. ಏನ್ ಮಾಡ್ಲಿ?
ಯಾವ ಬೇ, ಅಕ್ಕ ಹೆದ್ರದ್ ನೋಡಿದ್ರ ಇವು ಪಾರವಕ್ಕನ್ ರೊಕ್ಕ ಅಲ್ಲ, ಈಕ ಇವ ಅನಸ್ತತಿ.
ಏ ಸಿದ್ಧ, ನೀ ಸುಮ್ ಕುಂದ್ರ, ನೀ ಇಲ್ಲಿದ್ದ ಕಿಟಿಬಿ ಮಾಡಕ್ ಹೋಗ್ಬೇಡ. ಗೊತ್ತಾತಾಳ ನೀನು ತೊಡ್ರ ಬಡ್ರ ಮಾತಾಡೋದು ನೋಡಿದ್ರ ಗೊತ್ತಾಕತ್ತತಿ. ರೊಕ್ಕ ಸಂಬಂಧ ನೀನು ತಪ್ಪು ದಾರಿ ಹಿಡ್ದ ಹಂಗದಿ. ಪಾರಿ ಮನಿಗೆ ಹೋಗಿ ಕೇಳ ಬರ್ತೇನೆ ಅಂದ್ರ ಯಾಕೆ ಬೇಡಂತಿ? ನನಗ್ ಗೊತ್ತೈತೆ ಇಂಥದೊಂದು ಏನೋ ಕಿತ್ವಿ ಮಾಡಕತ್ತಿ ಅಂತೇಳಿ ಇದು ಏನೋ ನಡ್ದತಿ. ಯವ್ವ, ಹಂಗತಿ ಅನ್ನಕ್ ಹೋಗ್ಬೇಡ್ದೆ, ನಾ ಏನೋ ತಪ್ಪು ದಾರಿ ಹಿಡ್ದಿಲ್ ಬೇ ಯವ್ವ, ನನ್ನ ನಂಬೆ ಯವ್ವ. ಈ ಮೊಸಳಿ ಕಣ್ಣೀರ ನನ್ನ ಮುಂದೆ ಹಾಕಕ್ ಹೋಗ್ಬೇಡ ರಾಣಿ. ರೊಕ್ಕ ಎಲ್ಲಿದ್ದ ಬಂದು ಹೇಳು, ಹೇಳಿಕ ನಿಮ್ಮ ಅಪ್ಪನ ಮುಂದೆ ಹೇಳಿ ನಿನ್ ಚಮಡ ಸುಲಿಸ್ತೀನಿ. ಯಾವಾಗ್ಲೂ ಬೈತಿರ್ತಿಯಲ್ಲ, ಬರೇ ಫೋನ್ ಹಿಡ್ಕೊಂಡ ಇದನ್ ಮಾಡ್ತಿ ಅಂತೇಳಿ. ನಂಗೆ ಯೂಟ್ಯೂಬ್ನಾಗಿಂದ ರೊಕ್ಕ ಬರ್ತೈತಿ ಅವು ಇವು. ಅಯ್ಯ, ಎಷ್ಟು ಸುಳ್ಳು ಹೇಳ್ತಿ. ನೋಡ್ರಿ ನೋಡ್ರಿ ಫ್ರೆಂಡ್ಸ್ ಅಂದ್ರೆ ನೀನು ರೊಕ್ಕ ಕೊಡ್ತಾರ ಸುಮ್ಮನೆ? ಇಲ್ಲಿ ಬೇಕಾರೆ ಅಂದ್ರ ನಿನ್ನ ನನಗೂ ಬೇವ ಅವು ಇವು ರೊಕ್ಕ.
ಹೌದು ಬೇ ಯವ್ವ, ನಾನು ನೋಡೀನಿ, ಅದು ಯೂಟ್ಯೂಬ್ ಮಾಡಿ ಮಾನಿಟೈಸೇಷನ್ ಆತಂದ್ರ ರೊಕ್ಕ ಬರ್ತಾವಂತ.
ಎಷ್ಟು ದಿನ ಆತು ರೊಕ್ಕ ಬರಾಕತ್ತ? ಒಂದ್ ವರ್ಷ ಆತ್ ಬೇವ. ಒಂದ್ ವರ್ಷ ಆದ್ರೂ ನಮ್ಮ ಮುಂದೆ ಯಾಕೆ ಹೇಳಿಲ್ಲ, ಯಾಕೆ ಹೇಳಿಲ್ಲ ಅಂತಿನ್ನ? ಎಲ್ಲ ರೊಕ್ಕ ಬಳಸಿ ಬಿಡ್ತಿದೆ ಅಂತೇಳಿ ನಾನು ಇಲ್ಲ ಅಂತ ಹೇಳಿನ್ ಬೇಯವ್ವ, ನನ್ನ ನಂಬೇಯವ್ವ, ನಾ ಅಂತ ಹೊಲಸು ಕೆಲಸ ಮಾಡಿಲ್ ಬೇಯವ್ವ, ಇದು ನನ್ನ ಸ್ವಂತ ದುಡಿಮೆಯಿಂದ ಸಂಪಾದನೆ ಮಾಡಿದ್ ಬೇಯವ್ವ. ಅಲ್ಲ, ಎಂಥ ಮಗಳಲ್ಲೇ ನೀನು? ಹೆತ್ತ ತಂದೆ ತಾಯಿ ಮುಂದೆ ನಾನು ಹಿಂಗೆ ಮಾಡಕತ್ತೀನಿ, ನನಗೆ ಬರಾಕತ್ತೈತಿ ರೊಕ್ಕ ಅಂತ ಒಂದು ಮಾತು ಹೇಳಿಲ್ಲಲ್ಲ. ಇಷ್ಟ ಅಲ್ಲೇ ನಮ್ಮ ಬಗ್ಗೆ ನಿನಗೆ ಪ್ರೇಮ ಇರೋದು. ನಿನ್ನ ರೊಕ್ಕನ ಮುಖ್ಯ ಆತನ? ನಾವು ಹಂಗಾದ್ರ ನೀನು ಸಾಕ್ಬೇಕಾದ್ರ ಯಾಕೆ ಈಕಿಗೆ ಇಷ್ಟು ಖರ್ಚು ಮಾಡಬೇಕು, ನಾವ್ಯಾಕೆ ಇಷ್ಟೊಂದು ಕಷ್ಟ ಪಡ್ಬೇಕು ಅಂತೇಳಿ ನಾವು ಯೋಚನೆ ಮಾಡಿದ್ರೆ ನಿನ್ನ ಪರಿಸ್ಥಿತಿ ಎಲ್ಲಿ ಹೋಗಿತ್ತು? ನಮ್ಮ ತುಡುಗಿಲ್ಲ ರೊಕ್ಕ ಇಟ್ಕೊಂಡು ನೀನು ಅಂದ್ರ ನಮ್ಮ ಕಷ್ಟಕ್ಕೆ ನೀವು ಆಗಕ್ಕೆ ಹೋಗ್ಬೇಡ್ರಿ. ನಾವು ಹೊತ್ತು ಎತ್ತು ನಿಮ್ಮನ್ನ ಸಾಕಿ ಸಲಿವಿ ನಿಮಗೆ ಹೊಟ್ಟಿ ಬಟ್ಟಿ ಕಟ್ಟಿ ನನ್ನ ಮಕ್ಕಳು ಚಂದ ಇರ್ಲಿ ಅಂತೇಳಿ ನಾನು ನಿಮ್ಮಪ್ಪ ಇಷ್ಟೆಲ್ಲ ಮಾಡಿದ್ವಿ. ಆದ್ರೆ ನೀನು ಹಿಂಗೆ ಬೇಯವ್ವ ಹಿಂಗೆಪ್ಪ ಅಂತ ಒಂದೇ ಒಂದು ಮಾತು ಹೇಳಿಲ್ಲಲ್ಲ. ಎಂಥ ಮಗಳಲ್ಲೇ ನೀನು? ರೊಕ್ಕ ಇಸ್ಕೊಂತಾರ ಅಂತೇಳಿ ನಮ್ಮ ಮುಂದೆ ಈ ವಿಚಾರ ಮುಚ್ಚಿಟ್ಟಿಲ್ಲಲ್ಲೇ ಮಾಣಿಗೇಡಿ. ಹುಡುಗಂದು ಸಾಲಿಗೆ ರೊಕ್ಕ ಬೇಕಾಗಿದ್ದು, ಫೀಸ್ ಕಟ್ಟಕ್ಕೆ ರೊಕ್ಕ ಇದ್ದಿದ್ದಿಲ್ಲ, ಇನ್ನು ಏನು ಮಾಡ್ಬೇಕು ಅಂತೇಳಿ ನಿಮ್ಮ ಅಪ್ಪ ಹೋಗಿ ಬಡ್ಡಿ ಸಾಲ ತೆಗೆಸ್ಕೊಂಬಂದ. ನಿನ್ನ ಕಣ್ಣಿದ್ರಿಗೆ ಆಗೈತಿ ಇದು. ಯಪ್ಪ ನಾ ದುಡಿಯಕತ್ತೀನಿ, ಅಲ್ಲಿ ಇಲ್ಲಿ ಬಡ್ಡಿ ಸಾಲ ಯಾಕೆ ತೆಗಿಸ್ತಿ ತಗೋ ಅಂತೇಳಿ ರೊಕ್ಕ ಕೊಡ್ಲಿಲ್ಲಲ್ಲ. ಎಂಥ ಮಗಳಲ್ಲೇ ನೀನು, ಎಷ್ಟು ಸ್ವಾರ್ಥಿ ಇದೀ ನೀನು. ಏನಂತ ಹುಟ್ಟಿದ್ಯವ ನನ್ನ ಹೊಟ್ಟೆಯಾಗ. ನಿಮ್ಮಪ್ಪ ಇನ್ನೊಬ್ಬರ ಹತ್ರ ಬಡ್ಡಿ ತಗೊಳೋಂಗಾತ. ಇಂಥ ಮಗಳಿರ್ಬೇಕು.
ಲೇ, ನಿನಗ ಹಿಂಗೆ ರೊಕ್ಕ ಬರಾಕತ್ತಂದ್ರ ನಮ್ಗೆ ಖುಷಿ ಆಕಿತ್ತು, ಮನ್ಯಾಗ ಕುತ್ಕೊಂಡು ನನ್ನ ಮಗಳು ಏನೋ ಒಂದು ಮಾಡಿ ದುಡಿಮೆ ಮಾಡಾಕತ್ತಾಳ ಅಂತೇಳಿ. ಹಾಂ, ಆದ್ರೆ ನಮ್ಮ ಹತ್ರನೂ ಹೇಳ್ಕೊಂಡಿಲ್ಲ ನೀನು. ಈ ರೊಕ್ಕ ಕಸ್ಕೋತೀವಿ ಅಂತೇಳಿ ಎಲ್ಲ ಮುಚ್ಚಿಟ್ಕೊಂಡಿಲ್ಲ. ಎಂಥ ಮಗಳು! ನಾವು ನಿನ್ನ ಗತಿನ ವಿಚಾರ ಮಾಡಿದ್ರೆ ಎಲ್ಲಿ ಹೊಕ್ಕಿತ್ತು? ಆಯ್ತು ತಗೋರವ್ವ, ನಿನ್ನ ರೊಕ್ಕ ನಿನ್ನ ಹತ್ರನೇ ಇಟ್ಕೋ. ನಿನ್ನ ರೊಕ್ಕ ನಾವು ಮುಟ್ಟಂಗಿಲ್ಲ, ತಗೋ ಇಟ್ಕೋ. ಹೊರಗನೆಯವ್ರು ಆಗ್ಬಿಟ್ಟಿವಿ ನಾವು, ಇರ್ಲಿ.